ಇವತ್ತು ಈ ಜನಾಕ್ರೋಶ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ನನ್ನ ಅಣ್ಣಂದ್ರಿಗೆ, ಅಣ್ಣ ಸಾಹೇಬ್ರನ್ನ ಒಬ್ಬರನ್ನ ಬಿಟ್ಟು ಎಲ್ಲರಿಗೂ ಅಣ್ಣ ಅಂದ್ರೆ ಹೆಂಗ್ ಮತ್ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಇಲ್ಲಿ ಆಗಮಿಸಿದ ಭಾರತೀಯ ಜನತಾ ಪಾರ್ಟಿಯ ಪರಿವಾರದ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಅದೇ ರೀತಿ ಪತ್ರಕರ್ತ ಮತ್ತು ಮಾಧ್ಯಮದ ಸಹೋದರರೇ, ನಿಜವಾಗ್ಲೂ ಕೂಡ ಎಲ್ಲರೂ ವಿಷಯವನ್ನ ಹೇಳಿದ್ದಾರೆ. ನಿನ್ನೆಯ ಒಂದು ಕಾರ್ಯಕ್ರಮ ಕೂಡ ಎಲ್ಲರೂ ಉಲ್ಲೇಖವನ್ನ ಮಾಡಿದ್ದಾರೆ. ಹಾಗಾಗಿ 2 ವರ್ಷ ಕಾಂಗ್ರೆಸ್ ಸರ್ಕಾರ ಬಂದಾಗ್ನಿಂದ ಇವತ್ತಿನವರೆಗೆ ಬಡವರು ದಿನಾನೂ ಕಣ್ಣೀರ್ ಹಾಕುವಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಯಾಕಂದ್ರೆ ದಿನಪ್ರತಿ ಬಳಕೆ ಆಗ್ತಕ್ಕಂತ, ಮನೆಯಲ್ಲಿ ಉಪಯೋಗ ಆಗ್ತಕ್ಕಂತ ವಸ್ತುಗಳನ್ನ ಹಿಡ್ಕೊಂಡು ಎಲ್ಲ ರೀತಿಯ ವಸ್ತುಗಳಿಗೂ ಕೂಡ ತೆರಿಗೆಗಳನ್ನ ಹೆಚ್ಚು ಮಾಡಿ ಗ್ಯಾರಂಟಿಯನ್ನ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಅವರು ಬಿಂಬಿಸ್ತಾ ಇದ್ದಾರೆ. ಗ್ಯಾರಂಟಿಗಳನ್ನ ಕೊಡ್ಲಿ, ನಾವ್ ಯಾರು ಕೂಡ ಅದಕ್ಕೆ ವಿರೋಧ ಮಾಡಿಲ್ಲ. ಆದ್ರೆ ಗ್ಯಾರಂಟಿಗಳ ನೆಪ ಮಾಡಿಕೊಂಡು ಇನ್ನುಳಿದಂತ ಗೃಹೋಪಯೋಗಿ ಬೆಲೆಗಳನ್ನ ಜಾಸ್ತಿ ಮಾಡ್ತಾ ಇದ್ದೀರಲ್ಲ, ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದ್ದೀರಲ್ಲ, ಕರೆಂಟ್ ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದ್ದೀರಲ್ಲ, ಹಾಗಾದ್ರೆ ಒಂದು ಕಣ್ಣಿಗೆ ಸುಣ್ಣ ಹಚ್ಚಿದ ಹಾಗೆ ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿರೋ ರೀತಿ ಇವತ್ತು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಎಲ್ಲ ಸಹೋದರರು ಕೂಡ ಹೇಳಿದ್ರು, ಯಾಕಂದ್ರೆ 60-65 ವರ್ಷ ಕೇಂದ್ರದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದ್ದಾಗ ಗರೀಬಿ ಹಠಾವ್ ಅಂತಕ್ಕಂತ ಒಂದು ನಾರೆಯನ್ನ ಅವ್ರು ಉಪಯೋಗ ಮಾಡಿದ್ರು. ಆದ್ರೆ ಇವತ್ತು ನಮ್ಮ ದೇಶ ಸ್ವತಂತ್ರ ಆಗಿ 77 ವರ್ಷ ಆದ್ರೂ ಕೂಡ ನನ್ನ ದೇಶದ ಒಂದು ಬಡವರ ಒಂದು ಕಣ್ಣೀರು ಇನ್ನೂ ಕೂಡ ನಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ 2014ರವರೆಗೆ ಇತ್ತು. ಆದ್ರೆ ನಾವೆಲ್ಲರೂ ಅಭಿಮಾನದಿಂದ ಇವತ್ತು ಎದೆ ತಟ್ಕೊಂಡು ಸ್ವಾಭಿಮಾನದಿಂದ ಹೇಳ್ತೀವಿ, ಯಾವತ್ತು ನಮ್ಮ ದೇಶದ ಒಂದು ಚುಕ್ಕಾಣಿಯನ್ನ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವ್ರ ಕೈಗೆ ಬಂತು, ಅವತ್ತಿಂದ ನಮ್ಮ ದೇಶದ ಚಿತ್ರ ಇವತ್ತು ಇಡೀ ಜಗತ್ತಿನಲ್ಲಿ ಬದಲಾಗಿರೋದನ್ನ ನಾವು ನೋಡ್ತಾ ಇದೀವಿ. ಅದು ಮಹಿಳೆಯರನ್ನ ಹಿಡಿದು, ಯುವಕರನ್ನ ಹಿಡಿದು, ರೈತರನ್ನ ಹಿಡಿದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮೋದಿಜಿಯವರ ಒಂದು ಕಾರ್ಯ ಒಂದು ಅವಿಸ್ಮರಣೀಯವಾಗಿ ನಮ್ಮ ದೇಶಕ್ಕೆ ಒಂದು ಕೊಡುಗೆ ಅಂತ ಬಂದಿತ್ತು. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಅನುಭವಿಸ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ಬಡವರ ಮೇಲೆ ಅನ್ಯಾಯ ಆಗ್ತಾ ಇದೆ, ಯಾವ ರೀತಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಯಾವ ರೀತಿ ನಮ್ಮ ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ನೋಡ್ಬೇಕು. ಅಭಯಣ್ಣ ಬಹಳ ಚೆನ್ನಾಗಿ ಹೇಳಿದ್ರು, ನಿನ್ನೆ ರಿಸರ್ವೇಶನ್ ಲಿಸ್ಟ್ ಅಲ್ಲಿ ನಮ್ಮ ಮರಾಠಿಗರ ಒಂದು ಸಂಖ್ಯೆನೆ ಎಲ್ಲೋ ಮಾಯ ಆಗಿದೆ ಅಂತ ಹೇಳಿ. ಆದ್ರೆ ಇವತ್ತು ನಾನು ಬೆಳಗಾವಿಯವರಿಗೆಲ್ಲರಿಗೂ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಬ್ರಿಟಿಷರ ವಿರುದ್ಧ ಮೊದಲ ರಣಕಹಳೆಯನ್ನು ಊದಿರ್ತಕ್ಕಂಥ ಈ ಮಣ್ಣಿಗಾಗಿ, ಈ ನೆಲಕ್ಕಾಗಿ, ಈ ಜನರಿಗಾಗಿ ಒಂದು ರಣಕಹಳೆಯನ್ನ ಊದಿರ್ತಕ್ಕಂಥ ನಮ್ಮ ನಾಡಿನ ಸುಪುತ್ರಿ ಕಿತ್ತೂರಿನ ಚೆನ್ನಮ್ಮನ ನಾಡು ಈ ಪವಿತ್ರವಾದಂತ ಬೆಳಗಾವಿ ನಾಡು. ಅವಳಿಗೆ ಬಲಗೈ ಬಂಟನಾಗಿ ನಿಂತಿರ್ತಕ್ಕಂಥ ಸಂಗೊಳ್ಳಿ ರಾಯನ ನಾಡು ಈ ಒಂದು ಪವಿತ್ರವಾದಂತಹ ಬೆಳಗಾವಿಯ ನಾಡು. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಬೆಳಗಾವಿಗೆ ಬಂದಿದ್ರು, ಮಹಾತ್ಮ ಗಾಂಧಿಯವರು ಕೂಡ ಬೆಳಗಾವಿಗೆ ಬಂದಿದ್ರು. ನಾವು ಸ್ವತಂತ್ರಕ್ಕಾಗಿ ಮಹಾತ್ಮ ಗಾಂಧಿಯವರನ್ನ ನಾವು ನೆನೆಸ್ತೀವಿ, ನಾವು ಇಲ್ಲ ಅಂತ ಹೇಳೋದಿಲ್ಲ, ಅವರಿಗೆ ಗೌರವ ಕೊಡ್ತೇವೆ. ಆದ್ರೆ ಸ್ವತಂತ್ರ ನಂತರದ ಭಾರತ ಯಾವ ರೀತಿ ಇರಬೇಕು ಅನ್ನುವಂತ ಪರಿಕಲ್ಪನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕಡೆಗಣಿಸಿದೆ ಅನ್ನೋದನ್ನ ನಾವ್ ಯಾರೂ ಕೂಡ ಮರಿಬಾರ್ದು. ನನ್ನಂತ ಒಬ್ಬ ಸಾಮಾನ್ಯ ಗೃಹಿಣಿ ಇವತ್ತು ನಾನು MLA ಆಗ್ತೀನಿ, ರಾಜ್ಯದ ಮಂತ್ರಿ ಆಗ್ತೀನಿ ಅಂತಂದ್ರೆ ಅದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃಪೆಯಿಂದ ಅನ್ನೋದನ್ನ ನಾವು ಮರಿಬಾರ್ದು. ಹಾಗಾಗಿ ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಇವತ್ತು ವಿಜೇಂದ್ರ ಅಣ್ಣವರ ನೇತೃತ್ವದಲ್ಲಿ, ಆರ್ ಅಶೋಕ್ ಅಣ್ಣವರ ನೇತೃತ್ವದಲ್ಲಿ, ಇನ್ನುಳಿದಂತ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಜನಾಕ್ರೋಶ ಈ ಒಂದು ಯಾತ್ರೆ ಪ್ರಾರಂಭ ಆಗಿದೆ. ಈ ಜನರ ಆಕ್ರೋಶ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಯಾತ್ರೆ ಇವತ್ತು ಬೆಳಗಾವಿಗೆ ಬಂದು ಈ ಒಂದು ಯಾತ್ರೆಯ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕಾರ್ಯ ನಾವು ನೀವುಗಳೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂತ ಮಾತನ್ನ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ Karnataka.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.